ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಇದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2017.
ಓನರ್ ಎಷ್ಟಾಗಿದಾರಣ್ಣ?
ನಾಲ್ಕು ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1.14.
ಒಂದು ಹತ್ತು ಕೊಡುತ್ತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಎಲ್ಲ ಓಕೆ ಐತ್ರಿ, ರನ್ನಿಂಗ್ ಗಾಡಿ.
ಓಕೆ. ಓಕೆ ಇದೆಯಾ?
ಹ್ಞೂ.
ಟೈರ್ಗಳು?
ಟೈರು ಒಂದು ಮೂರು ಟೈರು 70-80% ಇದೆ, ಒಂದು ಟೈರು 40 ಇದೆ.
ವೀಲ್ ಕ್ಯಾಪಲ್ಲಿ ಹಾಕ್ಸಿದ್ರಾ?
ಹೇಳ್ರಿ.
ವೀಲ್ ಕ್ಯಾಪಲ್ಲಿ ಹಾಕ್ಸಿದ್ರ ಗಾಡಿ?
ಹ್ಞೂ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಫೀಚರ್ಸ್ ಇದು ಇದೆ.
ಪವರ್ ವಿಂಡೋ ಬರ್ತದ?
Power window, central lock, tape.
Power steering?
Power steering.
AC ಬರ್ತದ?
AC.
System ಅಣ್ಣ?
ಹೇಳ್ರಿ, ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ?
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು 18ರಿಂದ 20.
18ರಿಂದ 20 ಕೊಡ್ತದೆ.
ಹ್ಞೂ, ಡೀಸೆಲ್.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ ರೀ.
ನೀಟಾಗೈತೆ?
ನೀಟ್ ಇದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಸಂಡೂರು.
ಸಂಡೂರು?
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಸಂಡೂರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.80.
1.80 ಹೇಳ್ತಾ ಇದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
5-10 ಸಾವಿರ ಹೆಚ್ಚು ಕಡಿಮೆ ಕೊಡೋದು.
ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
1.70 ಫೈನಲ್ ಆಗುತ್ತೆ. ಗಾಡಿ ಮಾಡಲ್ ಎಷ್ಟು ಅಂದ್ರೆ?
1.17.
ಒಂದು
ಇದು 17 ಮಾಡಲ್.
17 ಮಾಡಲು. ಓನರ್?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ.
ಓಕೆ ಓಕೆ, ನನ್ನ ಲೊಕೇಶನ್ ಎಲ್ಲಂದ್ರೆ?
ಸಂಡೂರು.
ಸಂಡೂರು.
2032ರ ತನಕ FC ಇದೆ.
ಹ್ಞೂ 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 ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು
ಇನ್ಸೂರೆನ್ಸ್ ಇನ್ನೂ ಒಂದು 3 ತಿಂಗಳ, 3-4 ತಿಂಗಳ ಇನ್ಸೂರೆನ್ಸ್ ಇದೆ.
ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀನಿ ರೀ.
Thank you.
ಹಾಂ.